ಕಾಲ. ಅ ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಆ ಆಕಾಶ ನೋಡೋಕೆ ತುಂಟಾಟ ಏಕೆ? ಇ ಇದ್ದದ್ದು ಇದ್ದಂತೆ ಹೇಳಿದರೆ ಎದ್ದು ಬಂದು ಎದೆಗೆ ಬದ್ದಂತೆ. ಈ ಈಸಬೇಕು, ಇದ್ದು ಜಯಿಸಬೇಕು. ಉ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಉ ಊರಿಗೆ ಅರಸನಾದರೂ ತಾಯಿಗೆ ಮಗನೇ. ರು ಋಷಿಗಳೆಲ್ಲ ದೇವತೆಗಳಲ್ಲ. ಎ ಎತ್ತು ಏರಿಗೆ ಇಳಿದರೆ ಕೋಣ ನೀರಿಗೆ ಇಳಿಯಿತು. ಎ ಏಣಿ ಏರಿದವನು ಕೆಳಗಡೆ ಇಳಿಯಲೇಬೇಕು. ಐ ಐಕ್ಯತೆ ಬಾಳಿನ ಸಂಪತ್ತು. ಓ ಓ ಓ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಓ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಔ ಔಷಧವು ಎಲ್ಲದಕ್ಕೂ ಮದ್ದಲ್ಲ. ಅಂ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಅಹ ಅಹ ನಮ್ಮ ತುಂಬಲಗಡ್ಡಿ ಶಾಲೆ ಎಷ್ಟು ಚಂದ. ಕ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಕ ಖಡ್ಗಕ್ಕಿಂತ ಲೇಖನಿ ಹರಿತಾದದ್ದು. ಗ ಗಾಳಿ ಬಂದಾಗ ತೂರಿಕೊ. ಘ ಗಂಟೆಯೊಳಗೆ ನಾಲಿಗೆ ಇಲ್ಲದಿದ್ದರೆ ಶಬ್ದ ಬಂದೀತೆ? ಞ ಞ ಛ ಚ ಚ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಚ ಚಳಿ ಚಂ ಚಂ ವಿದ್ಯೆ ಗಂಗಂ. ಜ ಜಾಣರಿಗೆ ಮಾತಿನ ಪೆಟ್ಟು, ಕೋಣರಿಗೆ ದೊಣ್ಣೆ ಪೆಟ್ಟು. ಜ ಜಣಜಣ ಕಾಂಚನ ಇದ್ದರೆ ಹೆಣವೂ ಬಾಯಿ ಬಿಡುತ್ತದೆ. ಞ ಟ ಟಗರು ಕೊಂಬಿನಂತೆ ಕಟುಕನಿಗೆ ಲಾಭ. ಟ ಟಣ್ ಎಂದು ಕಡೆ ನಿಧಿ ಇರುವುದಿಲ್ಲ. ಡ ಡಂಗುರ ಸಾರುತ್ತಿದ್ದರೆ ಮಾರಿ ಜಾತ್ರೆ ನಡೆಯುವುದು. ಢ ಡವಡವ ಬಡಿದುಕೊಳ್ಳುವ ತನಕ ನಮ್ಮ ಆಟ. ಣ ನೊಣಕ್ಕೆ ಚಿನ್ನ ಯಾವ ಲೆಕ್ಕ? ತ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ತ ಥಳಥಳ ಹೊಳೆಯುವುದೆಲ್ಲ ಬಂಗಾರವಲ್ಲ. ದ ದೇವರು ವರ ಕೊಟ್ಟರೆ ಪೂಜಾರಿ ವರ ಕೊಡಲ್ಲ. ದ ಧನ ಬಲಕ್ಕಿಂತ ಜನ ಬಲ ಮೇಲು. ನ ನೋಡಿ ಕಲಿಯಬೇಕು, ಕೂಡಿ ಬಾಳಬೇಕು. ಪ ಪಾಲಿಗೆ ಬಂದಿದ್ದು ಪಂಚಾಮೃತ. ಪ ಫಲ ಬಲಿತ ಮೇಲೆ ಕೊಚ್ಚಲೇಬೇಕು. ಬ ಬುಟ್ಟಿ ಆಭರಣಕ್ಕಿಂತ ಬೊಟ್ಟು ಕುಂಕುಮ ಲೇಸು. ಬ ಭದ್ರವಾದ ಕೋಟೆಯಲ್ಲಿ ಇಲಿ ಕಡಿಯುವುದು ಬಿಟ್ಟಿತೇ? ಮ ಮನೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ಯ ಯಾರ ದುಡ್ಡು ಎಲ್ಲಮ್ಮನ ಜಾತ್ರೆ. ರ ರಾಮೇಶ್ವರಕ್ಕೆ ಹೋದರೂ ಶನೀಶ್ವರ ಕಾಟ ತಪ್ಪಲ್ಲ. ಲ ಲಾಲಿಸಿದರೆ ಮಕ್ಕಳು, ಪೂಜಿಸಿದರೆ ದೇವರು. ವ ವ್ಯಾಪಾರ ವ್ಯಾಪಕ್ಕೆ ನಿಮಿಷ, ಬೇಸಾಯಕ್ಕೆ ವರುಷ. ಶ ಶುಭ ನುಡಿ. ಸೋಮ ಎಂದರೆ ಗೂಬೆ, ಕಾಣತಲ್ಲು ಮಾವು. ಶ ಸ ಸಂಕಟ ಬಂದಾಗ ವೆಂಕಟರಮಣ. ಹ ಹಣೆಬರಕ್ಕೆ ಹೊಣೆ ಯಾರು? ಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು. ಕ್ಷ ಕ್ಷಾರವಿಲ್ಲದ ಅಡುಗೆ, ವಿಚಾರವಿಲ್ಲದ ಮಾತು. ಜ್ಞ ಜ್ಞಾನದ ಬಲ ಜ್ಞಾನದ ಕೇಡು ನೋಡಯ್ಯ..